ನಮಸ್ಕಾರ. ಡಯಟ್ ಮಾಡಿದ ತಕ್ಷಣ ಎಲ್ಲರೂ ನಮ್ಗೆ ಹೇಳೋದಿಲ್ಲ, ನನಗೆ ತುಂಬ ಕ್ರೇವಿಂಗ್ಸ್ ಇರುತ್ತೆ, ಸಕ್ ಶುಗರ್ ಇಲ್ಲದೆ ನಂಗೆ ಇರೋಕ್ಕಾಗಲ್ಲ, ಅಥವಾ ಒಂದು ವಾರ ನಾನು ಎಲ್ಲನೂ ಬಿಟ್ಟು ಇರಕ್ ಇರಕ್ ಸಾಧ್ಯ ಇದೆ, ಬಟ್ ಅದಾದ್ಮೇಲೆ ನನಗೆ ತಿನ್ನಕ್ ತಿನ್ನಕ್ ಬೇಕು ತಿನ್ನಕ್ ಬೇಕು ಅಂತ ಒಂದು ಆ ಕ್ರೇವಿಂಗ್ಸ್ ಶುರುವಾಗತ್ತೆ. ಈ ತರ ಹೇಳೋದನ್ನ ನಾವು ಕೇಳ್ತೀವಿ. ತುಂಬಾ ಸಲ ಹೆಂಗೆ ಅಂತಂದ್ರೆ, ನೀವು ಒಂದು ವಾರ ನಾನು ಡಯಟ್ ಮಾಡ್ಬೋದು, ಸೊ ವೆಯ್ಟ್ ಲಾಸ್ ಅಂತ ಬಂದ ತಕ್ಷಣ ಕೇಳ್ತಾರೆ ಎಷ್ಟು ಟೈಮ್ ನಾವು ಈ ತರ ಡಯಟ್ ಅನ್ನ ಫಾಲೋ ಮಾಡ್ಬೇಕು ಅಂತ. ನಾವು ಹೇಳ್ತೀವಿ ಯಾವಾಗ್ಲೂ ನೀವು ಒಂದು ಒಳ್ಳೆಯ ಪ್ಯಾಟರ್ನ್ ಅಲ್ಲಿ ತಿಂತಾ ಇರ್ಬೇಕು, ಅದನ್ನೇ ನಾವು ಡಯಟ್ ಅಂತ ಹೇಳೋದು. ಸೊ ಅದ್ರಲ್ಲಿ ಯಾವ್ದನ್ನು ಬರೀ ಒಂದು ವಾರ ಹತ್ತು ದಿವಸ ಆ ತರ ಏನೂ ಇರಲ್ಲ. ಸೊ ಆ ತರ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಅಯ್ಯೋ ನನ್ಗೆ ಅಷ್ಟು ದಿವಸ ಮಾಡೋಕ್ಕಾಗಲ್ಲ, ಯಾಕೆಂತಂದ್ರೆ ಅಷ್ಟು ದಿವಸ ನಾನು ಸಕ್ಕರೆ ಇಲ್ಲದೆ ಇರ್ಬೇಕಾ, ನಂಗೆ ತುಂಬಾ ಶುಗರ್ ಕ್ರೇವಿಂಗ್ಸ್ ಇರುತ್ತೆ, ನನ್ಗೆ ಅಟ್ಲೀಸ್ಟ್ ನೀವು ಸಂಜೆ ಒಂದ್ ಹೊತ್ತು ಅಥವಾ ಮಧ್ಯಾಹ್ನ ಊಟ ಆದ ತಕ್ಷಣ ಏನಾದ್ರೂ ಒಂದ್ ಸ್ವಲ್ಪ ಸ್ವೀಟ್ ಕೊಡಿ ಅಂತ ಕೇಳೋದು, ಅಥವಾ ಎಣ್ಣೆಲಿ ಪ ಕರ್ದಿರೋ ಪದಾರ್ಥ ನನ್ಗೆ ಫುಲ್ ಕಂಪ್ಲೀಟ್ಲಿ ನಾನು ಒಂದ್ ವಾರ ಬೇಕಾದ್ರೆ ತಿಂದೇ ಇರ್ತೀನಿ, ಬಟ್ ಯಾವ್ದೋ ಒಂದ್ ದಿವ್ಸ ನನ್ಗೆ ತಿನ್ನಕ್ ಬಿಡಿ, ಈ ತರ ಎಲ್ಲ ನಮ್ಗೆ ನನ್ನ ಕ್ಲೈಂಟ್ಸ್ ಕೇಳ್ತಾ ಇರ್ತಾರೆ. ನಾನು ಯಾವಾಗ್ಲೂ ಹೇಳ್ತೀನಿ, ಈ ಕ್ರೇವಿಂಗ್ಸ್ ಬರ್ತಾ ಇರೋದು ನಮ್ಮ ತಪ್ಪಾದ ಆಹಾರ ಕ್ರಮದಿಂದಾಗಿ. ನೀವು ಆಹಾರನ ಕರೆಕ್ಟಾಗಿ ತಗೊಳ್ತಾ ಇದ್ರೆ ಆ ತರ ಯಾವುದೇ ಕ್ರೇವಿಂಗ್ಸ್ಗಳು ಬರಲ್ಲ. ಇವಾಗ ಕೆಲವೊಂದ್ಸರಿ ಶುಗರ್ ಕ್ರೇವಿಂಗ್ಸ್ ಜಾಸ್ತಿ ಇರತ್ತೆ. ಇನ್ನು ಕೆಲವರಿಗೆ ಏನು ಅಂತಂದ್ರೆ ಏನಾದ್ರೂ ತಿನ್ಬೇಕು ಏನಾದ್ರೂ ತಿನ್ಬೇಕು ಅಂತ ಹೇಳೋ ಒಂದು ಕ್ರೇವಿಂಗ್ ಇರೋಂಥದ್ದು. ಅದಕ್ಕೆ ಬರೀ ಸ್ವೀಟ್ ಅಂತ ಮಾತ್ರ ಅಲ್ಲ, ಎಣ್ಣೆಲಿ ಕರ್ದಿರೋದು ಇರ್ಬೋದು ಅಥವಾ ಉಪ್ಪಿನ ಅಂಶ ಇರೋಂತಹ ಪದಾರ್ಥಗಳಿಗಾದ್ರೂ ಕ್ರೇವ್ ಮಾಡ್ಬೋದು ದೇಹ. ಸೊ ಈ ಕ್ರೇವಿಂಗ್ಸ್ ಯಾಕಾಗತ್ತೆ ಇದನ್ನ ನಾವು ಗಮನಿಸ್ಬೇಕು. ತುಂಬಾ ಜ ಸಲ ಹೆಂಗೆ ಅಂತಂದ್ರೆ, ಓ ಕ್ರೇವಿಂಗ್ ಬರ್ತಾ ಇದೆಯಾ, ಸರಿ ನಾನು ಏನಾದ್ರೂ ತಿನ್ಬೇಕು, ತಿಂದ್ರೆ ಅದು ಸಮಾಧಾನ ಆಗತ್ತೆ, ಈ ತರ ನಾವು ಮಾಡ್ತೀವಿ. ಆದ್ರೆ ನಾವು ಕ್ವಾನ್ಯೂಟ್ರಿಷನ್ ಅಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಕ್ಲೈಂಟ್ಸ್ಗಳ ಹತ್ರ ಕೇಳ್ತೀವಿ, ನಿಮ್ಗೆ ಏನಾದ್ರೂ ಕ್ರೇವಿಂಗ್ಸ್ ಇದೆಯಾ, ಈಗ ಆಹಾರದ ಬಗ್ಗೆ ತಿಳ್ಕೊಬೇಕಾದ್ರೆ ಏನ್ ತಿಂತೀರಾ, ನಿಮ್ಗೆ ಅಭ್ಯಾಸಗಳು ಹೇಗೆ ಅಂತ ಕೇಳಿದ ತಕ್ಷಣನೇ ಹಂಗೆ ಕೇಳ್ತೀವಿ, ನಿಮ್ಗೆ ಊಟ ಆದ ತಕ್ಷಣ ಕ್ರೇವಿಂಗ್ಸ್ ಬರತ್ತಾ, ಯಾವ ಹೊತ್ತಲ್ಲಿ ಕ್ರೇವಿಂಗ್ಸ್ ಬರುತ್ತೆ, ಯಾವ ಸಂದರ್ಭಗಳಲ್ಲೆಲ್ಲ ನಿಮ್ಗೆ ತಿನ್ಬೇಕು ಅಂತ ಅನ್ಸತ್ತೆ, ಅಥವಾ ಈಗ ಬೇಡದಿರೋದಂದ್ರೆ ಜಂಕ್ ಫುಡ್ ಯಾವಾಗ ಬಾಡಿ ಬಯಸತ್ತೆ, ಅಂದ್ರೆ ನಾಲ್ಗೆ ಬಯಸದ ಬಾಡಿಲ, ಯಾಕೆಂತಂದ್ರೆ ಹೆಚ್ಚಿನ ಸಲ ಹೆಂಗಿರತ್ತೆ ಅಂತಂದ್ರೆ ಎರಡೂನು ಇರುತ್ತೆ. ಮಾನಸಿಕವಾಗಿನೂ ನಿಮ್ಗೆ ಈ ತರ ಜಂಕ್ ತಿನ್ನಕ್ಕೆ ಬೇಕು ಅಂತ ಕೇಳಂತದ್ದು ಒಂದು, ಇನ್ನೊಂದು ಫಿಸಿಯೋಲಾಜಿಕಲ್ ಅಂತಂದ್ರೆ ನಮ್ಮ ಬಾಡಿಲಿ ಆಗಿರುವ ಏರುಪೇರುಗಳಿಂದಾಗಿ ಅವುಗಳ ಸಿಗ್ನಲ್ಸ್ ಆಗಿ ಸಿಂಪ್ಟಮ್ಸ್ಗಳಾಗಿ ನಮ್ಗೆ ಈ ಕ್ರೇವಿಂಗ್ಸ್ಗಳು ಬರುವಂತದ್ದು. ಸೊ ಇಂಥ ಸಂದರ್ಭಗಳಲ್ಲಿ ನಾವು ಯಾಕೆ ಆಗ್ತಿದೆ ಅಂತ ನೋಡ್ಕೊಂಡು ಅದಕ್ಕೆ ಸರಿಯಾಗಿ ನಾವು ನಮ್ಮ ಆಹಾರ ಕ್ರಮಗಳನ್ನ ಚೇಂಜ್ ಮಾಡ್ಕೋಬೇಕು. ಇವಾಗ ಉದಾಹರಣೆಗೆ ಫಸ್ಟ್ ಹೇಳ್ಬೇಕು ಅಂತಂದ್ರೆ ಹಲವಾರು ರೀಸನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಈಗ ಶುಗರ್ ಕ್ರೇವಿಂಗ್ಸ್ ಬರುತ್ತೆ ಅಂತಂದ್ರೆ ಸಕ್ಕರೆ ತಿನ್ಬೇಕು ಅಥವಾ ಸಿಹಿ ಪದಾರ್ಥ ತಿನ್ಬೇಕು ಅಂತ ಆದಾಗ ನಾವು ಫಸ್ಟ್ ಕೇಳೋದು ನೀವು ಚೆನ್ನಾಗಿ ನೀರು ಕುಡಿತಿದ್ದೀರಾ ಅಂತ. ಸೊ ಕಡಿಮೆ ನೀರ್ ಕಡಿಮೆ ಆದಾಗ ದೇಹದಲ್ಲೂ ಕ್ರೇವಿಂಗ್ಸ್ ಅಂದ್ರೆ ಏನೋ ಒಂದ್ ಬೇಕು, ಏನೋ ಒಂದ್ ತಿನ್ಬೇಕು ನಾನು ಅಂತ ಹೇಳೋ ಒಂದು ಕ್ರೇವಿಂಗ್ಸ್ ಬರುತ್ತೆ. ನೆಕ್ಸ್ಟ್ ಏನು ಅಂತಂದ್ರೆ ನಮ್ಮ ಮೀಲ್ಸ್ ಬ್ಯಾಲೆನ್ಸ್ಡ್ ಆಗಿಲ್ಲದೆ ಹೋದ್ರೆ, ಮೀಲ್ಸ್ ಬ್ಯಾಲೆನ್ಸ್ ಅಂದ್ರೆ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫ್ಯಾಟ್ ಅನ್ನೆಲ್ಲ ನಾವು ಎಲ್ಲನೂ ನಮ್ಮ ಇದರಲ್ಲಿ ಪ್ರತಿಯೊಂದು ಊಟದಲ್ಲೂ ಇರಬೇಕು. ಕೇವಲ ಬರೀ ನಾವು ತರಕಾರಿ ಮತ್ತೆ ರೊಟ್ಟಿ ತಿಂದಾಗ ಅಥವಾ ಚಪಾತಿ ಪಲ್ಯ ಮಾತ್ರ ತಿಂದಾಗ ಪ್ರೋಟೀನ್ಸ್ ಕಮ್ಮಿ ಇರುತ್ತೆ. ಆ ಪ್ರೋಟೀನ್ ಕಮ್ಮಿ ಇದ್ದಾಗ ನಮ್ಗೆ ಸೆಟೈಟಿ ಕಮ್ಮಿ ಇರುತ್ತೆ, ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಕಮ್ಮಿ ಇರುತ್ತೆ. ಸ್ಯಾಟಿಸ್ಫ್ಯಾಕ್ಷನ್ ಕಮ್ಮಿ ಆದಾಗ್ಲೂ ಊಟ ಆದ್ಮೇಲೂ ಒಂದು ತೃಪ್ತಿ ಇರಲ್ಲ, ಸಮಾಧಾನ ಇರಲ್ಲ. ಅವಾಗ ನಮ್ಗೆ ಇನ್ನೇನೋ ತಿನ್ಬೇಕು ಇನ್ನೇನೋ ತಿನ್ಬೇಕು ಅಂತ ಅನ್ಸೋದು. ಅಥವಾ ಕೆಲವೊಂದ್ಸಲ ಏನಾಗಿರುತ್ತೆ, ನೀವು ಎಲ್ಲನೂ ತಿಂದಿರ್ತೀರಾ, ಪ್ರೋಟೀನ್ಸ್ ಅಂದ್ರೆ ಬೇಳೆ ತರಕಾರಿಗಳು ಅಥವಾ ಮಾಂಸ, ಅದ್ರ ಜೊತೆ ತರಕಾರಿ, ಕಾರ್ಬೋಹೈಡ್ರೇಟ್ಸ್, ಈ ತರ ಮೂರನ್ನು ಇಟ್ಕೊಂಡು ಒಳ್ಳೆ ಬ್ಯಾಲೆನ್ಸ್ಡ್ ಮೀಲ್ ತಿಂದ್ರು ಕ್ವಾಂಟಿಟಿ ಮೇಲೆ ಡಿಪೆಂಡೆಂಟ್ ಆಗಿರುತ್ತೆ. ಕೆಲವೊಂದ್ಸಲಿ ನಾವು ತುಂಬಾ ರಿಫೈನ್ಡ್ ಶುಗರ್ಸ್ ಅಂದ್ರೆ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್, ಈಗ ಅಕ್ಕಿ, ಗೋಧಿ, ರಾಗಿ ಅಂತದನ್ನ ಜಾಸ್ತಿ ತಿಂದು ಪ್ರೋಟೀನ್ಸ್ ತರಕಾರಿ ನಮ್ಮ ಪ್ಲೇಟಲ್ಲಿ ಕಮ್ಮಿ ಆದಾಗ ಅವಾಗ ಒಂದೇ ಸಲಿಗೆ ಶುಗರ್ ಸ್ಪೈಕ್ ಆಗುತ್ತೆ. ಆವಾಗ ನಮ್ಮ ಬಾಡಿಗೆ ಇನ್ನೇನೋ ಬೇಕು ಬೇಕು ಅಂತ ಹೇಳೋ ಒಂದು ಫೀಲಿಂಗ್ ನಮ್ಗೆ ಬರ್ತಾ ಇರುತ್ತೆ. ಸೊ ಈ ತರ ಫೀಲಿಂಗ್ ಬಂದಾಗ ಏನಾಗೋದು, ಹೆಚ್ಚಾಗಿ ನಾವು ಹೋಗೋದು ಮೊರೆ ಹೋಗೋದು ಸ್ವೀಟ್ನ ಹತ್ರ. ಇನ್ನು ಮೆಗ್ನೀಷಿಯಂ ಡೆಫಿಷಿಯನ್ಸಿ ಇದ್ದಾಗ, ಅಂದ್ರೆ ಬಾಡಿಯಲ್ಲಿ ಡೆಫಿಷಿಯನ್ಸಿ ಇದ್ದಾಗ್ಲೂ ನಮ್ಗೆ ಈ ತರ ಕ್ರೇವಿಂಗ್ಸ್ಗಳು ಬರಕ್ ಸಾಧ್ಯ ಇದೆ. ಮೆಗ್ನೀಷಿಯಂ ಫುಡ್ಗಳು ನಮ್ಮ ದೇಹದಲ್ಲಿ ಕಮ್ಮಿ ಆದಾಗ ಮೆಗ್ನೀಷಿಯಂ ಅಂಶ, ಆವಾಗ ನಮ್ಗೆ ಶುಗರ್ ಕ್ರೇವಿಂಗ್ಸ್ ಬರಂಥದ್ದು. ಈ ಶುಗರ್ ಕ್ರೇವಿಂಗ್ಸ್ ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳೋದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ. ಆಮೇಲೆ ಎಲ್ಲನೂ ಒಂದು ಬಾಡಿನ ಪ್ರಕೃತಿನ ಅರ್ಥ ಮಾಡ್ಕೊಂಡು ಲೈಫ್ ಸ್ಟೈಲ್ ಅನ್ನ ಅರ್ಥ ಮಾಡ್ಕೊಂಡಾಗ ಯಾಕೆ ಬರ್ತಾ ಇದೆ ಅಂತ ನಾವು ಕಂಡುಹಿಡಿತೀವಿ. ಇವಾಗ ಒಂದ್ ರೀಸನ್, ಇನ್ನೊಂದ್ ರೀಸನ್ ಕ್ರೇವಿಂಗ್ಸ್ ಬರಕ್ಕೇನು ಅಂತಂದ್ರೆ ನಮ್ಮ ಗಟ್ ಹೆಲ್ತ್. ನಮ್ಮ ಗಟ್ ಹೆಲ್ತ್ ಅಂತಂದ್ರೆ ನಮ್ಮ ಕರಳಲ್ಲಿ ಗುಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅಂತ ಇರುತ್ತೆ. ಆ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ನಮ್ಗೆ ಕ್ರೇವಿಂಗ್ಸ್ಗಳು ಬರೋಂಥದ್ದು. ಸೊ ಕೆಲವೊಂದ್ಸಲಿ ಏನು ಅಂತಂದ್ರೆ ನಮ್ಗೆ ಈಗ ಎಣ್ಣೆಲಿ ಕರ್ದಿದ್ ತಿನ್ಬೇಕು, ಈಗ ಚಿಪ್ಸ್ ತಿನ್ಬೇಕು, ಚಾಕ್ಲೇಟ್ ತಿನ್ಬೇಕು ಅಂತ ನಮ್ಗೆ ಏನಾದ್ರು ಅನ್ಸಿದ್ರೆ ಹೆಚ್ಚಾಗಿ ಅದೇನು ಅಂತಂದ್ರೆ ನಮ್ಮ ಬ್ಯಾಡ್ ಬ್ಯಾಕ್ಟೀರಿಯಾಗಳು ನಮ್ಮ ಬ್ರೈನಿಗೆ ಸಿಗ್ನಲ್ ಕಳಿಸಿ ನಮ್ಮ ಬ್ರೈನ್ ಬೇಕು ಬೇಕು ಅಂತ ಕೇಳೋ ತರ ಮಾಡೋಂಥದ್ದು. ಸೊ ಮೈಂಡಿಗೂ ಗಟ್ಟಿಗೂ ಒಂದು ಕನೆಕ್ಷನ್ ಇದೆ. ಸೊ ನಮ್ಗೆ ಏನ್ ತಿನ್ನಿಸ್ಬೇಕು ತಿನ್ಬೇಕು ಅಂತ ಅನ್ಸತ್ತಲ್ಲ, ಅದೆಲ್ಲ ಆಕ್ಚುಲಿ ಕಂಟ್ರೋಲ್ ಮಾಡೋದು ನಮ್ಮ ಕರಳಲ್ಲಿರುವ ಬ್ಯಾಕ್ಟೀರಿಯಾಗಳು. ಸೊ ಬ್ಯಾಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿ ಆದಾಗ ಅವುಗಳಿಗೆ ಇಂತಹ ಜಂಕ್ ಫುಡ್ಗಳೇ ಇಷ್ಟ. ನೀವು ಚೆನ್ನಾಗಿರೋದನ್ನ ಕೊಟ್ರೆ ಅವುಗಳು ಎಂಜಾಯ್ ಮಾಡಲ್ಲ. ಅದು ಬೇಕು ಬೇಕು ನೋಡಿ, ನೀವು ಯಾವುದೇ ಒಳ್ಳೆ ಪದಾರ್ಥಗಳು ನಮ್ ನಾಲ್ಗೆ ಆಗ್ಲಿ ವಾಪಸ್ ಬೇಕು ಬೇಕು ಅಂತ ಕೇಳಲ್ಲ. ಅದೇ ಈ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಏನ್ ಮಾಡ್ತವೆ ಅಂದ್ರೆ ಬೇಡದೇ ಇರೋದಂದ್ರೆ ಈಗ ಸ್ವೀಟ್ ಅದೆಲ್ಲ ಅದಕ್ಕೆ ತುಂಬಾ ಇಷ್ಟ. ಸೊ ಸ್ವೀಟ್ ಇರ್ಬೋದು, ಎಣ್ಣೆಲಿ ಕರ್ದಿರೋದು, ಅದ್ರದ್ದೆಲ್ಲ ಅದ ಆ ಫುಡ್ಗಳು ಬೇಕು ಅಂತ ಹೇಳೋ ಸಿಗ್ನಲ್ ಅನ್ನ ಬ್ರೈನಿಗೆ ಕಳಿಸ್ತಾ ಇರುತ್ತೆ. ಸೊ ಇಂಟರ್ನ್ ನಾವೇನ್ ಮಾಡ್ತೀವಿ, ಓ ನಂಗೆ ಆ ತರ ತಿನ್ಬೇಕು ಅಂತ ಅನ್ಸುತ್ತೆ. ಸೊ ನಿಮ್ಗೆ ಜಾಸ್ತಿ ಕ್ರೇವಿಂಗ್ಸ್ಗಳಿದ್ರೆ ನಿಮ್ಮ ನೀರಿನ ವಾಟರ್ ಇಂಟೇಕ್ ಬಗ್ಗೆ ಗಮನ ಕೊಡಿ, ನೀರ್ ಎಷ್ಟು ಕುಡಿತಿದ್ದೀರಾ ಅಂತ ಹೇಳೋದನ್ನ ಗಮನಿಸ್ಬೇಕು. ನಮ್ ನಿಮ್ಮ ಆಹಾರಗಳು ಹೆಂಗಿದೆ. ಸೊ ಜೊತೆಗೆ ನಾವು ಊಟ ಮಾಡ್ಬೇಕಾದ್ರೆ ನಾವು ನೀರ್ ಕುಡಿಯೋ ಬಗ್ಗೆ ತುಂಬಾ ಜನರು ಊಟದ ಮೊದ್ಲು, ಊಟದ ಆಮೇಲೆ ಈ ತರ ಬೇರೆ ಬೇರೆ ತರ ಹೇಳ್ತಾರೆ. ಕೆಲವೊಂದು ಪ್ರಕೃತಿಗೆ ಊಟದ ಜೊತೆಗೂನು ನೀರ್ ಕುಡಿಬೇಕು. ನೀರ್ ಕುಡಿಬೇಕು ಅಂದ ತಕ್ಷಣ ಲೀಟರ್ ಗಟ್ಲೆ ಅಂತಲ್ಲ, ಜಸ್ಟ್ ಒಂದ್ ಲೋಟ. ಯಾಕೆಂತಂದ್ರೆ ಬಾಡಿಯಲ್ಲಿ ಲಿಕ್ವಿಡ್ ಕಮ್ಮಿ ಆದಾಗ ಆವಾಗ್ಲೂ ನಮ್ಗೊಂಥರ ಹಸಿವೆ ಅಥವಾ ಏನಾದ್ರೂ ತಿನ್ಬೇಕು ಅಂತ ಹೇಳೋ ಒಂದು ಕ್ರೇವಿಂಗ್ಸ್ಗಳು ಬರೋ ಸಾಧ್ಯತೆ ಇರೋಂಥದ್ದು. ತುಂಬಾ ಸಲ ನೀವು ಗಮನಿಸಿರ್ಬೋದು, ಈಗ ಮಧ್ಯಾಹ್ನ ಊಟ ಮಾಡಿ ನೀವು ಮಲಗಿ ಎದ್ದ ತಕ್ಷಣ ನಿಮ್ಗೆ ಏನಾದ್ರೂ ತಿನ್ಬೇಕು ಅಂತ ಅನ್ಸತ್ತೆ ಅಲ್ವಾ? ಇದ್ ಯಾಕೆ ಆಗತ್ತೆ ಅಂತಂದ್ರೆ ನಿಮ್ ಬಾಡಿಗೆ ನೀರಿನ ಅಂಶ ಕಮ್ಮಿ ಆಗ್ತಾ ಇರತ್ತೆ. ನೀವು ಮಲಗಿರ್ಬೇಕಾದ್ರೆ ನೀರ್ ಕುಡ್ದಿರಲ್ಲ. ಸೊ ನೀವು ಒಂದು ಒಂದೂವರೆ ತಾಸು ಎಲ್ಲಿಯಾದ್ರೂ ನಿದ್ದೆ ಮಾಡಿ ಎದ್ದಾಗ ತಕ್ಷಣ ಏನಾದ್ರೂ ತಿನ್ಬೇಕು ಅಂತ, ಸೊ ಆ ಸಂದರ್ಭದಲ್ಲಿ ನೀರ್ ಕುಡಿದ್ ನೋಡಿ, ನಿಮ್ಗೆ ಆ ಹಸಿವೆ ಹೋಗಿರುತ್ತೆ, ಆ ತಿನ್ಬೇಕು ಅಂತ ಹೇಳೋ ಕ್ರೇವಿಂಗ್ ಕಮ್ಮಿ ಆಗ್ಬಿಡತ್ತೆ. ಸೊ ಓವರ್ ಆಲ್ ನಿಮ್ ಬಾಡಿಲಿ ಯಾವ ಸಂದರ್ಭದಲ್ಲಿ ಕ್ರೇವಿಂಗ್ಸ್ ಬರುತ್ತೆ ಅದನ್ನ ಗಮನಿಸ್ಕೊಂಡು ನಾವು ಖಂಡಿತವಾಗ್ಲೂ ಅದನ್ನ ಸರಿಪಡ್ಸಕ್ ಸಾಧ್ಯ ಇದೆ. ಸೊ ಕ್ರೇವಿಂಗ್ ಬರ್ತಾ ಇರೋದು ಸುಮ್ನೆ ನಮ್ ಬಾಯಿ ಚಪಲ ಮಾತ್ರ ಅಲ್ಲ, ಅದ್ರ ಹಿಂದೆ ಡೆಫಿಷಿಯನ್ಸಿ ಇರ್ಬೋದು ಅಥವಾ ನಿಮ್ಮ ತಪ್ಪಾದ ಆಹಾರ ಕ್ರಮಗಳಿಂದ ಕ್ರೇವಿಂಗ್ಸ್ ಬರೋಂಥದ್ದು. ಸೊ ಆ ಕ್ರೇವಿಂಗ್ಸ್ ಅನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಸರಿ ಅನುಗುಣವಾಗಿ ನಾವು ಆಹಾರನ ಸ್ವೀಕರಿಸಿದ್ರೆ ಕ್ರೇವಿಂಗ್ಸ್ ಇಲ್ಲದೆ ನಾವು ನಮ್ಮ ಹೆಲ್ದಿಯಾಗಿ ನಮ್ಮ ಡಯಟ್ ಅನ್ನ ಕಾಪಾಡ್ಕೋಬಹುದು.